ಆತ್ಮೀಯ ದೇವಜನರೇ, ಇಂದಿನ ವಿಡಿಯೋದಲ್ಲಿ ನಿಧಿ ಮತ್ತು ಮುತ್ತಿನ ಸಾಮ್ಯಗಳ ಉಪಮೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತಾಯನ ಸುವಾರ್ತೆ 13ನೇ ಅಧ್ಯಾಯ 44 ರಿಂದ 46 ಮತ್ತು ದೃಷ್ಟಾಂತವನ್ನು ಅದರ ಸರಳ ರೂಪದಲ್ಲಿ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸೋಣ. ಪರಲೋಕ ರಾಜ್ಯವು ಹೊಲದಲ್ಲಿ ಹೂಳಿಟ್ಟ ನಿಧಿಗೆ ಹೋಲಿಕೆಯಾಗಿದೆ. ಒಂದು ದಿನ ಒಬ್ಬನು ಆ ನಿಧಿಯನ್ನು ಕಂಡು ಬಹಳ ಸಂತೋಷದಿಂದ ಅದನ್ನು ಹೊಲದಲ್ಲಿ ಅಡಗಿಸಿಟ್ಟನು. ಬಳಿಕ ಅವನು ತನ್ನ ಆಸ್ತಿಯನ್ನೆಲ್ಲ ಮಾರಿ ಆ ಹೊಲವನ್ನು ಕೊಂಡುಕೊಂಡನು. ಪರಲೋಕ ರಾಜ್ಯವು ಶ್ರೇಷ್ಠವಾದ ಮುತ್ತುಗಳನ್ನು ಹುಡುಕುವ ಒಬ್ಬ ವ್ಯಾಪಾರಿಯಂತಿದೆ. ಒಂದು ದಿನ ಆ ವ್ಯಾಪಾರಿಗೆ ಬಹು ಅಮೂಲ್ಯವಾದ ಒಂದು ಮುತ್ತು ಸಿಕ್ಕಿತು. ಆಗ ಅವನು ತನ್ನ ಆಸ್ತಿಯನ್ನೆಲ್ಲ ಮಾರಿ ಆ ಮುತ್ತನ್ನು ಕೊಂಡುಕೊಂಡನು. ಸರಳ ಪದಗಳಲ್ಲಿ ಈ ಉಪಮೆಯ ಅರ್ಥ ಹೀಗಿದೆ. ಸ್ವರ್ಗದ ಸಾಮ್ರಾಜ್ಯದ ಮೌಲ್ಯವು ಈ ಪ್ರಪಂಚದ ಎಲ್ಲಕ್ಕಿಂತ ದೊಡ್ಡದಾಗಿದೆ. ಜಗತ್ತು ನಮಗೆ ನೀಡುವ ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಯೇಸುವಿನ ಮೇಲೆ ನಮ್ಮ ಕಣ್ಣುಗಳನ್ನು ಇಡಬೇಕು. ಇದನ್ನು ಮಾಡುವುದು ನಾವು ಯೋಚಿಸುವಷ್ಟು ಸರಳವಲ್ಲ. ಆದರೆ ಯೇಸುವು ಮೊದಲು ಈ ಹಾದಿಯಲ್ಲಿ ನಡೆದರು. ಆತನನ್ನು ಅದೇ ಹಾದಿಯಲ್ಲಿ ಅನುಸರಿಸಲು ನಮಗೆ ಸಹಾಯ ಮಾಡಲು ಹೀಬ್ರೂ ಪುಸ್ತಕ ಅಧ್ಯಾಯ 12 ಪದ್ಯ 2 ಹೇಳುತ್ತದೆ. ಅವನ ಮುಂದೆ ಇಟ್ಟ ಸಂತೋಷಕ್ಕಾಗಿ ಅವನು ಶಿಲುಬೆಯನ್ನು ಸಹಿಸಿಕೊಂಡನು. ನಮ್ಮಲ್ಲಿ ಪ್ರತಿಯೊಬ್ಬರೂ ಎದುರಿಸಲು ವಿಭಿನ್ನ ಸವಾಲುಗಳನ್ನು ಹೊಂದಿರಬಹುದು. ಆಧ್ಯಾತ್ಮಿಕ ಬೆಳವಣಿಗೆಯಿಂದ ನಮ್ಮನ್ನು ದೂರವಿಡುವ ವಿಷಯಗಳನ್ನು ನಾವು ದೂರವಿರಬೇಕು. ನಾವು ದೇವರ ವಿಷಯಗಳ ಮೇಲೆ ನಮ್ಮ ದೃಷ್ಟಿ ಇಡಬೇಕು. ಇದನ್ನು ಮಾಡುವುದರಿಂದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಯೇಸುವಿನೊಂದಿಗೆ ಸಂತೋಷವಾಗಿ ನಡೆಯಬಹುದು. ಪ್ರಾಪಂಚಿಕ ವಿಷಯಗಳನ್ನು ಬದಿಗಿಟ್ಟು ನಮ್ಮ ಕರೆಯ ಉದ್ದೇಶವನ್ನು ಪೂರೈಸುವಲ್ಲಿ ನಾವು ಮುಂದುವರಿಯಬಹುದು. ನಮ್ಮ ಕಣ್ಣುಗಳ ಮುಂದೆ ದೊಡ್ಡ ಸಂಪತ್ತು ಇದೆ, ಅದು ದೇವರ ರಾಜ್ಯವೇ ಹೌದು.